ಫ್ರ್ಯಾಕ್ಚರ್ ಹೆಂಗಾಯ್ತು ನಿಮ್ಗೆ?
ಹಾ ಹಿಂಗೆ ಮನೆ ನಡ್ಸ್ಕೊಂಡು ಹೋಗ್ತಿದ್ದೆ. ನಾನು ಒಂದ್ಸರಿ ಟ್ರೀಟ್ಮೆಂಟ್ಗೆ ಹೋಗ್ಬೇಕಾಗಿತ್ತು.
ಹ್ಮ್
ಆಯುರ್ವೇದ ಹಾಸ್ಪಿಟ್ಲ್ ಇದೆ ಮೆಜೆಸ್ಟಿಕಲ್ಲಿ. ಅಲ್ಲಿಗೆ ಒಂದಷ್ಟು ಡಾಕ್ಯುಮೆಂಟ್ಸ್ ಜೊತೆ ಹೋಗಿದ್ದೆ ಅವತ್ತು.
ಹ್ಮ್ ಹ್ಮ್
ಅಲ್ಲಿ ಸ್ಪೆಷಲ್ ವಾರ್ಡ್ ಖಾಲಿ ಇಲ್ಲ ಅಂತ ಹೇಳಿ, ಸೊ ಬನ್ನಿ ಅಂತ ಹೇಳಿ ಕಳಿಸಿದ್ರು. ಅವತ್ತು ರಿಟರ್ನ್ ಹೋಗ್ಬೇಕು ಬರ್ತಾ ಇದ್ದೆ ಮನೆಗೆ. ಕೆಂಗೇರಿ ಮೆಟ್ರೋ ಇಳಿತೀನಿ. ಅವಾಗ ಇನ್ನೂ ಚಳ್ಳಘಟ್ಟ ಮೆಟ್ರೋ ಆಗಿರ್ಲಿಲ್ಲ. ಅಲ್ಲಿ ಇಳಿದ್ಬಿಟ್ಟು ಒಂದಷ್ಟು ದೂರ ಹೋಗ್ತೀನಿ. ನನ್ನ ಮಗನಿಗೆ ಇಡ್ಲಿ ಇಷ್ಟ ಅಂದ್ಬಿಟ್ಟು ರೋಡ್ ಸೈಡಲ್ಲಿ ಇಡ್ಲಿ ತಗೋತೀನಿ.
ಹ್ಮ್
ಸಿಕ್ಕಾಪಟ್ಟೆ ಅವತ್ತು ತರಕಾರಿ ಅದು ಇದು ಏನೇನೋ ಲಗೇಜ್ ತುಂಬ್ಕೊಂಡಿದ್ದೀನಿ. ಕೆಂಗೇರಿ ಉಪನಗರ ಹೋಗಿದ್ದೆ, ತರಕಾರಿ ಎಲ್ಲ ತಗೊಂಡು ತುಂಬ್ಕೊಂಡು ಬಂದಿದ್ದೀನಿ. ಆ ಒಂಚೂರು ಡೌನ್ ಇತ್ತಲ್ಲಿ, ಆ ಡೌನಲ್ಲಿ ಹೋಗ್ತಾ ಇದ್ದೀನಿ. ನನ್ಗೆ ಹೆಂಗ್ ಬಿದ್ದೆ ಏನು ಅಂತ ನೆನಪಿಲ್ಲ ನನಗೆ.
ಹ್ಮ್
ಸಡನ್ಲಿ ಬಿದ್ದಿದ್ದೀನಿ ಹಿಂಗೆ ರೈಟ್ ಸೈಡ್ಗೆ.
ಹ್ಮ್ ಹ್ಮ್
ಅದೇ ಒಂದು ಮಾಪ್ ಪೋಲು ಪೋಲ್ ಇತ್ತಂತಲ್ಲಿ. ಅದು ಟ್ರಾಫಿಕ್ ಪೊಲೀಸು ಹಿಂದೆ ಇದ್ರು. ನಾನು ಬಿದ್ದಿದ್ದು ನೋಡ್ಬಿಟ್ಟು ಸಡನ್ಲಿ ಬಂದ್ರು.
ಹ್ಮ್.
ಅವತ್ತೇನಾದ್ರು ಹೆಲ್ಮೆಟ್ ಇಲ್ಲ ಅಂದ್ರೆ ನನ್ನ ತಲೆ ಓಡಾಗ್ತಾ ಇತ್ತು. ಆ ಹೆಲ್ಮೆಟ್ಟಿಗೆ ಹೊಡೆದಿದ್ದು ಡಬ್ ಅಂದಿದ್ದಷ್ಟೇ ಸೌಂಡು. ಆಮೇಲೆ ನಂಗೆ ಪ್ರಜ್ಞೆ ತಪ್ಪಿದೆ. ಅಂದ್ರೆ ಲಾಕೆಲ್ಲ ಹೇಳಿದ್ದೀನಿ, ನನ್ನ ತಮ್ಮನ್ ಕಾಲ್ ಮಾಡಿ ಅಂತೆಲ್ಲ ಹೇಳಿದ್ದೀನಿ. ಆಮೇಲೆ ಮತ್ತೆ ಪ್ರಜ್ಞೆ ತಪ್ಪಿಟ್ಟಿದೆ, ನನ್ಗೆ ಗೊತ್ತಾಗಿಲ್ಲ ಎಲ್ಲಿದ್ದೀನಿ ಅಂತತೆ, ಹೆಂಗೆ ಎತ್ಕೊಂಡು ಹೋದ್ರು. ಆಂಬ್ಯುಲೆನ್ಸ್ ಹಿಂದೆ ಬರ್ತಿದ್ದಿದ್ದು ನೆನಪಿದೆ. ಬಿದ್ದಿದ ತಕ್ಷಣ ನಂಗೆ ಗೊತ್ತಾಯ್ತು ಆಂಬ್ಯುಲೆನ್ಸ್ ಹಿಂದೆನೆ ಬರ್ತಾಯಿತ್ತು. ಅವರು ಎತ್ತಕೊಂಡಿದ್ದಾರೆ, ಯಾರು ಎತ್ಕೊಂಡೋದ್ರು ಏನ್ ಕತೆ ಏನು ನೆನಪಿಲ್ಲ. ಬಟ್ ಆ ಮಾಪ್ ಪೋಲಿಂದ ಹಂಗೆ ಬಿದ್ದಿದ್ದು ನಾನು ಹೋಗ್ತಾ ಇದ್ದೆ.
ನೀವು ನಿಮ್ಮ ಮಗ ಹೋಗಿದ್ರ ಅವಾಗ? ನೀವೊಬ್ಬರೇ ಇದ್ರಿ.
ಒಬ್ಬರೇ ಇದ್ದಿದ್ದು. ಹ್ಮ್.
ಹ್ಮ್.
ಹಂಗಾಗಿ ಬಿದ್ದಾದ್ಮೇಲೆ ಏನ್ ಮಾಡ್ತಾರೆ, ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡ್ತಾರೆ. ಒಬ್ರು ಬರಲ್ಲ ನೋಡೋದಕ್ಕೆ.
ಬರ್ಲಿಲ್ವಾ ನಿಮ್ಮ ಹಸ್ಬೆಂಡು?
ಯಾರು ಅಡ್ಮಿಟ್ ಮಾಡಿದ್ರು ಗೊತ್ತಿಲ್ಲ.
ಅಡ್ಮಿಟ್ ಮಾಡಿದ್ದು ನನ್ನ ತಮ್ಮನ್ ಬರೇಳಿ ಅಂತ ಹೇಳಿದೀನಿ. ಬೇರೆಯವ್ರು ಹೋಗಿ ಅಡ್ಮಿಷನ್ ಮಾಡಿದ್ರು. ಅಡ್ಮಿಷನ್ ಅಂದ್ರೆ ಎಕ್ಸ್ರೇ ಎಲ್ಲ ಮಾಡ್ತಿದ್ದಾರೆ.
ಹ್ಮ್.
ಅಷ್ಟ್ರಲ್ಲಿ ಗೊತ್ತಾಗಿದೆ ಇಲ್ಲಿ ಮೂಳೆ ಮುರಿದ್ಬಿಟ್ಟಿದೆ.
ಓ,
ಹೊಡ್ತದ ಮೇಲೆ ಹೊಡ್ತ ಮೇಡಮ್, ಹೊಡ್ತದ ಮೇಲೆ ಹೊಡ್ತ
ಇದಕ್ಕೆ ಈ ಕ್ಯಾವಿಕಲ್ ಬೋನು ಇದ್
ಹೊಡ್ತದ ಮೇಲೆ ಹೊಡ್ತ.
ನೋಡ್ರಿ.
ಕಂಪ್ಲೀಟ್ ಆಗಿ ಮಧ್ಯಕ್ಕೆ ಬ್ರೋ ಬ್ರೋಕ್ ಆಗ್ಬಿಟ್ಟಿದೆ ಅಂತ ಗೊತ್ತಾಯ್ತು. ಸೊ ಕೈ ಹಿಂಗೆ ಇಟ್ಕೊಬೇಕು, ಹಿಂಗೆ ಕೈ ಅತ್ತಾಗೂ ಹಿಂಗೂ ಇಲ್ಲ ಹಿಂಗೂ ಇಲ್ಲ ಹೆಂಗೂ ಇಲ್ಲ, ಹಿಂಗೆ ಇಟ್ಕೋಬೇಕು. ಮೂರ್ ತಿಂಗ್ಳು ಹಿಂಗೆ ಇದೀನಿ. ಮೂರ್ ತಿಂಗ್ಳು ಹಿಂಗೆ ಇರ್ಬೇಕಾದ್ರೆ ನನ್ನ ಪರಿಸ್ಥಿತಿ ಏನಾಗಿರ್ಬೋದು? ಕಾಲ್ ಸ್ವಾಧೀನ ಇಲ್ಲ, ಎದ್ದು ಕೂರಕ್ಕಾಗಲ್ಲ, ಮಲ್ಗೆ ಇರ್ಬೇಕು.
ಹ್ಮ್ ಹ್ಮ್.
ಇನ್ನು ಎಡಗೈಗೆ ಇರೋ ಬರೋ ಇದೆಲ್ಲ ಡ್ರಿಪ್ಸ್ ಎಲ್ಲ ತಂದು ಇದು ಚುಚ್ಚಿರ್ತಾರೆ. ಇನ್ನು ಎಡಗೈ ವರ್ಕಿಂಗ್ ಇಲ್ಲ, ಮತ್ ಕೈ ಕಾಲು ವರ್ಕೇ ಇಲ್ಲ ಅಂದ್ರೆ ಮನುಷ್ಯ ಹೆಂಗ್ ಬದುಕಿರ್ತಾನೆ?
ನಿಮ್ಮ ಅಣ್ಣನೋ ತಮ್ಮನೋ ಅಥವಾ ನಿಮ್ಮ ಹಸ್ಬೆಂಡೋ ಯಾರು ಬರ್ಲಿಲ್ವಾ?
ಎಲ್ಲ ನೋಡ್ಕೊಂಡು ಹೋಗಕ್ ಫಸ್ಟ್ ಡೇ ಸೆಕೆಂಡ್ ಡೇ ಬಂದ್ರು, ಮೂರನೇ ದಿನಕ್ಕೆ ಪತ್ತನೇ ಇಲ್ಲ.
ಹ್ಮ್
ಆಪರೇಷನ್ ಆಗಿದ್ದು ಆರನೇ ದಿನಕ್ಕೆ, ಅಲ್ಲಿವರೆಗೂ ಆಪರೇಷನ್ ಮಾಡಲಿಲ್ಲ. ಮಧ್ಯದಲ್ಲಿ ಒಂದ್ ಎರಡ್ ಮೂರು ರಜಾ ಬಂದ್ಬಿಡ್ತು.
ಹ್ಮ್ ಹ್ಮ್.
ಹ್ಮ್
ಆ ಕರ್ಕೊಂಡು ಹೋಗ್ತಾ ಇದ್ದಾರೆ ಆಪರೇಷನ್ ಥಿಯೇಟ್ರಿಗೆ. ಅವರು ನೋಡಿ ನೆಗ್ಲಿ ನೆಗ್ಲಿಜೆನ್ಸ್ ಹೆಂಗ್ ಮಾಡ್ತಾರೆ ಅಂದ್ರೆ, ಅಲ್ಲಿರೋ ಒಂದು ಲೇಡಿ ಕರ್ಕೊಂಡು ಹೋಗ್ತಿದ್ದಾರೆ. ನಮ್ ಕಡೆ ಯಾರು ಇಲ್ಲ.
ಹ್ಮ್
ಯಾರೋ ಒಬ್ರನ್ನ ಸ್ವಲ್ಪ ದುಡ್ಡು ಕೊಡ್ತೀನಿ ಬನ್ನಿ ಅಂತ ನಮ್ಮ ಫ್ಯಾಮಿಲಿಯವರು, ಫ್ಯಾಮಿಲಿ ಅಂದ್ರೆ ಅಪ್ಪನ ಫ್ಯಾಮಿಲಿಯವರು ಇದ್ದಾರೆ, ಅವ್ರನ್ನ ದುಡ್ಡು ಕೊಡ್ತೀನಿ ಅಂತ ಕರ್ಕೊಂಡಿದ್ದೆ. ಅವ್ರಿಗೆ ಲಾಸ್ಟ್ ದುಡ್ಡು ಕೊಟ್ಟು ಕಳಿಸ್ದೆ ನಾನು. ಅವ್ರನ್ನ ಕರ್ಸಿದ್ದೆ. ಅವ್ರಿಗೆ ವಯಸ್ಸಾಗಿದೆ ಸ್ವಲ್ಪ, ಅವರೆಲ್ಲ ಏನು ಮಾಡಂಗಿಲ್ಲ ಅಂತ.
ಅಂದ್ರೆ ನಿಮ್ ಫ್ಯಾಮಿಲಿ ಅಂತ ಹೇಳಿ ಸೈನ್ ಮಾಡಿಸ್ಕೊಳ್ಳೋದಕ್ಕ?
ಇಲ್ಲ ಇಲ್ಲ, ನಾನು ಸ್ವಲ್ಪ ಮಾತಾಡ್ಕೊಂಡು ಅವ್ರನ್ನ ಕರ್ಸ್ಕೊಂಡಿದ್ದೆ ಬನ್ನಿ ಅಂತ ಹೇಳ್ಬಿಟ್ಟು.
ಮತ್ತೆ?
ದುಡ್ಡು ಕೊಟ್ಟು, ಹಾ ಹಾ ದುಡ್ಡು ಕೊಟ್ಟು ನೋಡ್ಕೊಳ್ಳೋದಿಕ್ಕೆ ಅಂತಾನೆ ಕರ್ದಿದ್ದು.
ನೋಡ್ಕೊಳ್ಳೋದಕ್ಕೆ, ನಿಮ್ಮನ್ನ ನೋಡ್ಕೊಳ್ಳೋದಕ್ಕೆ. ಹಾಂ, ಓ ಫ್ರೀಯಾಗಿ ಬನ್ನಿ.
ಯಾರು ಫ್ರೀಯಾಗಿ ಬನ್ನಿ ಅಂದ್ರೆ ಇವತ್ತು ಯಾರು ಬರಲ್ಲ, ಇವತ್ತು ಯಾರು ಬರಲ್ಲ.
ಹ್ಮ್.
ನಿಮ್ ಗಂಡ ಬರ್ಲಿಲ್ಲ, ಬಂದು ನೋಡ್ಕೊಂಡು ಹೋಗಿದ್ ಪುಣ್ಯಾತ್ಮ ಅಷ್ಟೇ.
ಬಂದ್ ಬಂದ್ ನೋಡ್ಕೊಂಡೋಗಿದ್ದಷ್ಟೇ. ಆಮೇಲೆ ನೀನ್ ಎತ್ತೋದೆ ಏನಾದೆ ಅಂತ ಗೊತ್ತಿಲ್ಲ. ಆಪರೇಷನ್ ಥಿಯೇಟ್ರಿಗೆ ಹೋಗ್ಬೇಕಾದ್ರೆ ಏನಾಗಿದೆ, ಬಂದಿದ್ದಾರೆ ಇವರು, ನನ್ನ ಹಸ್ಬೆಂಡ್ ಬಂದಿದ್ದಾರೆ, ದೂರ ಇದ್ದಾರೆ, ನನ್ಗೆ ಗೊತ್ತಿಲ್ಲ, ಹಿಂದೆ ಬರ್ತಾ ಇದ್ದಾರೆ.
ಹಾ ಸರಿ. ಹ್ಮ್.
ನಾನು ಅವಾಗ ನೋಡ್ದೆ, ಆದ್ರೆ ನಾನು ಬಂದು ನನ್ನ ಇದನ್ನ ಬೆಡ್ಡು ಕೂಡ ಟಚ್ ಮಾಡಿಲ್ಲ. ಲಿಫ್ಟ್ ಕರ್ಕೊಂಡು ಹೋಗ್ಬೇಕಾದ್ರೆ ಏನ್ ಮಾಡ್ತಾರೆ, ಇದೇ ಕೈನ ಹೋಗಿದೆ ಲಿಫ್ಟ್ ಬಾಗ್ಲಿಗೆ ಓಡಿಸ್ಬಿಡ್ತಾರೆ,
ಯಾರು ನಿಮ್ಮ ಹಸ್ಬೆಂಡು ಅಲ್ಲ, ಇದು ತಳ್ಕೊಂಡು
ತಳ್ಕೊಂಡು ಹೋಗ್ತಾರಲ್ಲ
ತಳ್ಕೊಂಡು ಹೋಗೋ ನರ್ಸು.
ಹೋಗೋವಾಗ. ಸರಿ ಸರಿ.
ಆ ಅಮ್ಮ ಅದಕ್ಕೆ ಸರಿಯಾಗಿ ಗೊತ್ತಾಗ್ತಿಲ್ಲ, ಅವರು ಸ್ವಲ್ಪ ಏಜ್ ಆಗಿರೋರು, ಸಿಕ್ಕಾಪಟ್ಟೆ ಜೋರು ಒಡ್ಸ್ಬಿಡ್ತಾರೆ, ಸಿಕ್ಕಾಪಟ್ಟೆ ನೋವಾಗುತ್ತೆ.
ಹ್ಮ್. ಓ ಹ್ಮ್.
ಎಷ್ಟು ಬಡ್ಕತಾ ಇದೀನಿ ಜೋರಾಗಿ ಅಂದ್ರೆ, ನನ್ನ ಗಂಡ ದೂರ ಇಷ್ಟು ದೂರ ಹಿಂದೆ ಇದ್ದಾರೆ, ನೋಡ್ತಾ ಇಲ್ಲ ನನ್ನನ್ನ.
ಥೂ ಬಿಡಕ್ಕ.
ಆ ಮನುಷ್ಯ ಎಂತವನು ಅಂದ್ರೆ, ಇದು ಎರಡನೇ ಸಾರಿ ನಂಗೆ ಎಕ್ಸ್ಪೀರಿಯನ್ಸ್ ಆಗಿದ್ದು. ಫಸ್ಟ್ನೇ ಸಾರಿ ಯಾವಾಗ ಆಯ್ತು ಅಂದ್ರೆ, accident ಆಯ್ತು, ಸ್ಪೈನ್ ಇಂಜುರಿ ಅಂತ ಹೇಳಿದ್ನಲ್ಲ, ಅದೇನಾಯ್ತು ಸ್ವಲ್ಪ ಬಂದಿದ್ದಾರೆ, ನಂಗೆ accident ಆಗಿರೋದು ಗೊತ್ತಿದೆ, ಅವರ ಅಣ್ಣನ ಮಗ ಫೋನ್ ಮಾಡಿದ್ದಾನೆ, ಕರೆದಿದ್ದಾನೆ, ನನ್ ಮಗು ಬದುಕಿದೆ ಅಂತ ಗೊತ್ತಾಗಿದೆಯಲ್ಲ, ಮಗು ಕೈ ಹಿಡ್ಕೊಬಿಟ್ಟು ಇಲ್ಲಿಗೆ ಬಂದಿದ್ದಾರೆ.
ಹ್ಮ್ ಹ್ಮ್
ಅಷ್ಟು ದೂರ ಬಾಗ್ಲಷ್ಟು ದೂರ ನಾನು ಬಿದ್ದಿದ್ದೀನಿ ಅಂದ್ರು.
ಹ್ಮ್.
ಒಬ್ಬ ಮನುಷ್ಯ ನಾಲ್ಕು ವರ್ಷ ಜೊತೆಲಿ ಇದ್ದವನು, ನಾವ್ ಯಾರೋ ಬೇರೆಯವ್ರನ್ನೇ ಓಡೋಗಿ ಎತ್ತುತ್ತೀವಿ, ಬಾಯಿಗೆ ನೀರ್ ಬಿಡ್ತೀವಿ
ಹೌದು, ಕರೆಕ್ಟ್ ಮೇಡಮ್.
ಹೌದು ಹೌದು.
ಅಲ್ವಾ?
ನಿಮ್ಗೆ ಹೊಡ್ಕೊಂಡ್ರು ಅವ್ನು ಅಲ್ಲೇ ನಿಂತಿದ್ರು ಬಂದಿಲ್ಲ ನಿಮ್ಗೆ ನೋಡೋದಕ್ಕೆ.
ಜೀವನ ಹಂಚ್ಕೊಂಡಿರೋ ಗಂಡ ಹಾ
ಕಣ್ಣೆದ್ರಿಗೆ ನೋಡ್ಕೊಂಡ್ ನಿಂತಿದ್ದಾನೆ. ಯಾರೋ ತಗೊಂಡೋಗಿ ರೋಡ್ ಮಧ್ಯದಲ್ಲಿ ಇರೋಣ ರೋಡ್ ಪಕ್ಕದಲ್ಲಿ ಮಲಗಿಸ್ತಿದ್ದಾರೆ, ಬಾಯಿಗೆ ನೀರ್ ಬಿಡ್ತಿದ್ದಾರೆ, ಈ ಮನುಷ್ಯ ಬರ್ಲಿಲ್ವಲ್ಲ. ಎಷ್ಟು ಮನಸ್ಥಿತಿ ಇದೆ ಅಂದ್ರೆ, ಅದ್ ಇದು ಎರಡನೇ ಸಾರಿ ಅನುಭವ ಅಲ್ವಾ ನನಗೆ. ಬಿಡು, ಅವತ್ತೇ ಸಾಯ್ತಾ ಇದ್ರು ರೋಡಲ್ಲಿ ನೋಡಿಲ್ಲ ಅವನು, ಇವತ್ತೇನಾತ್ರ ಬರ್ತಾನೆ
ತನ್ನ ಹೆಂಡ್ತಿ ಅಂತ ಗುರ್ತಿಸ್ಕೊಳಕ್ಕೆ ಆ ಅಪ್ಪನ್ಗೆ ಇಷ್ಟ ಇಲ್ವಲ್ಲ. ಅಕ್ಕ ಬಿಡಕ್ಕ, ಅಳ್ಬೇಡ, ಬಿಟ್ಟಾಕಕ್ಕ. ಅವಯ್ಯ ನಿನ್ಗೆ ಆಲ್ರೆಡಿ ಯಾವಾಗೋ ಸತ್ತೋಗ್ಬಿಟ್ಟ, ನಿನ್ ಯೋಚನೆಲಿ ಇಲ್ಲ ಅವಯ್ಯ, ಬಿಟ್ಟಾಕಕ್ಕ.
ಹೌದು
ಇನ್ನ ಅದು ಮುಗ್ದೋಯ್ತು ಅದ್ರ ಕತೆ.
ಹೌದು. savitha ಅವರೇ.
ಇಲ್ಲ. ಇಷ್ಟು ಎಷ್ಟೆಲ್ಲ ನೋವು ಕೊಟ್ಟಿದ್ರು, ಬಟ್ accident ಆದಾಗ ಒಬ್ಬ ಮನುಷ್ಯನ್ಗೆ ಹೆಲ್ಪ್ ಮಾಡಕ್ ಬರ್ಲಿಲ್ಲ ಅಂದ್ರೆ
ಅವ್ನ ಮನುಷ್ಯತ್ವ ಇದ್ರೆ ತಾನೇ ಅವಯ್ಯನ್ಗೆ ಒಂದ್ ಮನುಷ್ಯತ್ವ ಇದ್ರೆ ಅಲ್ಲ ಅಕ್ಕ, ನಾವು ಬಿದ್ರೆ ಯಾರ ನಾಲ್ಕು ಜನ ಓಡ್ ಬರ್ತಾರೆ, ಏನಾಯ್ತು ಏನಾಯ್ತು ಅಂತೇಳಿ.
ಹೌದು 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 ಹೌದು.
ಯಾರೋ ಗುರ್ತು ಪರಿಚಯ ಇಲ್ದವ್ರು ಬಂದ್ ನಮ್ಮನ್ನ ಆರೈಕೆ ಮಾಡ್ತಾರಂದ್ರೆ ಈ ವಯ್ಯ ನಾಲ್ಕು ವರ್ಷ ಜೊತೆ ಹಾ ಸಂಸಾರ ಮಾ
ಜೊತೆಗೆ ಜೊತೆಗೆ ಸಂಸಾರ ಮಾಡಿದ್ದೆ ಹೆಂಡ್ತಿಗೆ ಹಂಗ ಆಗ್ತಿದೆ ಅಂದಾಗ ಅವ್ನ್ ಬಂದ್ ನಿಂತ್ಕೊಂಡ್ ನೋಡಲ್ವಲ್ಲ, ಬಂದ್ ಎತ್ತಲ್ವಲ್ಲ.
ಬಂದ್ ಅವನ ಮನುಷ್ಯನ ಮನುಷ್ಯತ್ವದ ಮನುಷ್ಯನ ಅವಯ್ಯ.
ಅದು ಅದು ಮನ್ಸಲ್ಲಿ ನೋವು.
ಥೂ, ಅದ್ ಮನುಷ್ಯ ಜಾತಿಗೆ ಅವಮಾನ ಅಕ್ಕ. ದೇವರಣೆಗೂ ಜೀವನ ಹಂಚ್ಕೊಂಡಿರೋ ಗಂಡನ
ಅವ್ರ ಪ್ರಕಾರ ಅವತ್ತೇ ನಾನು ಸತ್ತೋದೆ, ಅವ್ರ ಪ್ರಕಾರ ಅವತ್ತೇ ಸತ್ತೋದೆ ನಾನು.
ಹೌದು, ಅದು ನಿಮ್ ಮನ್ಸಲ್ಲಿ ಎಷ್ಟು ನೋವಿದೆ ಅಂತ ಅರ್ಥ ಆಗ್ತಿದೆ savitha ಅವ್ರೆ.
ಅದೇ ಅಲ್ವಾ ಅಕ್ಕ ಬೇಕಾಗಿರೋದು. ಇವಾಗ ಗಂಡ ನಮಗ್ ಸಪೋರ್ಟ್ ಇಲ್ಲ ಅಂದ್ರೆ
ಅಂದ್ರೆ ಸ್ಟಾರ್ಟಿಂಗುನು ನೋಡ್ಲಿಲ್ಲ, ಇಲ್ಲಿ ಕಣ್ಣೆದುರುಗಡೆನೆ ಕೈ ಒಡ್ಕೊಂಡ್ಬಿಟ್ಟು ಕೈ ನೋವಾಗ್ತಿದೆ ಅಂತ ಅಳ್ತಿದ್ರು ಕೂಗ್ಕೋತಿದ್ರು ಬಂದ್ ನೋಡ್ಲಿಲ್ಲ ಅಂತಂದಾಗ ಇವರು ಮನ್ಸು ಹೆಂಗಾಗಿರ್ಬೇಡ, ಮನ್ಸು ಒಡ್ದೋಗಿದೆ.
ಇವಾಗ ಅವ್ರು ನಮ್ಮ ಮಧ್ಯೆ ಸಾವಿರ ಜನ ಬಂದು ಆರೈಕೆ ಮಾಡ್ತಿದ್ರು, ನನ್ನ ಗಂಡ ಬರ್ಲಿಲ್ವಲ್ಲ ಅನ್ನೋದು ಒಂದೇ ಅವ್ರ ಕೊರಗಿದ್ದಿದ್ದು.
ಹೌದು.
ಹೌದು,
ಅಲ್ಲಿ ಯಾರೋ ಗೊತ್ತಿಲ್ಲ, ರೋಡ್ ಅಂದ್ರೆ ರೋಡ್ ಮಧ್ಯದಿಂದ ತಂದು ಸೈಡ್ಗೆ ಮಲಗಿಸುವಾಗ ಒಂದು ಲೇಡಿ ಒಂದು ಚಿಕ್ಕ ಮಗುನ ಇಟ್ಕೊಂಡಿದ್ದಾಳೆ, ಎರಡು ವರ್ಷದ ಮಗು ಇರ್ಬೋದು. ಆ ಲೇಡಿ ಯಾರಂತ ಗೊತ್ತಿಲ್ಲ, ಅಕ್ಕ ನೀವು ಬದುಕ್ತೀರಾ, ಅಕ್ಕ ನೀವು ಬದುಕ್ತೀರಾ ಅಂತ ಬಾಯಿಗೆ ನೀರ್ ಬಿಡ್ತಿದ್ದಾಳೆ. ಆದ್ರೆ ಈ ಮನುಷ್ಯಗ್ ಗೊತ್ತಿರೋನು ದೂರದಿಂದ ನೋಡ್ತಾ ಇದ್ದಾನೆ ಸತ್ತ ಬದುಕಲ್ಲ ಅಂತ. ಎಷ್ಟು ಫೀಲ್ ಆಗಿರ್ಬೇಕು ನನಗೆ ಅವತ್ತು. ನನಗೆ ಏನಾಗಿದೆ ಅಂತ ನೋಡ್ತಾ ಇಲ್ಲ, ಆದ್ರೆ ನನ್ಗೆ ಅವತ್ತು ಜ್ಞಾನ ಇತ್ತು. ನನ್ನ ಅದೃಷ್ಟ ಚೆನ್ನಾಗಿದೆ ಏನಂದ್ರೆ ದೇವ್ರು ನೀನ್ ನಿನ್ನವ್ರು ಯಾರು ಅಂತ ನೋಡ್ಸಕ್ಕೆ ಅವತ್ತು ನನಗ್ ಜ್ಞಾನ ಮಟ್ಟಿಗಿಟ್ಟಿದ್ದ.
ಕರೆಕ್ಟ್. ತೋರ್ ತೋರಿಸ್ತಿದ್ರು ಅವತ್ತು.
ಇನ್ಯಾರಾದ್ರೂ ಅಂತ ಮೇಜರ್ accident ಅಲ್ಲಿ ಸಿಕ್ಕಾಕೊಂಡಿದ್ರೆ ಸತ್ತೋಗ್ತಾ ಇದ್ರು. ಅದು ಏನೋ ಗೊತ್ತಿಲ್ಲ, ಅವತ್ತು ದೇವ್ರು ಬದುಕಿಸ್ತಾ. ಕಣ್ಣಿಂದ ನೋಡ್ತಾ ಇದ್ದೀನಿ, ನಂಗೆ ನೋವಾಗಿರೋದು ಗೊತ್ತಾಗ್ತಿಲ್ಲ. ಆದ್ರೆ ಈ ಮನುಷ್ಯ ಯಾಕೆ ಬರ್ತಾ ಇಲ್ಲ ನನ್ನ ಹತ್ರ ಅಂತ ನಾನು ದೂರದಿಂದ ಕಣ್ಣಲ್ಲೇ ನೋಡ್ತಾ ಇದ್ದೀನಿ. ನನ್ ಮಗುನ ಇಟ್ಕೊಂಡು ಗಟ್ಟಿಯಾಗಿ ನಿಂತಿದ್ದಾನೆ. ಅಂದ್ರೆ ಏನಂದ್ರೆ
ಮಗುನು ಬಿಟ್ಟಿಲ್ಲ ನಿಮ್ಮ ಹತ್ರಕ್ಕೆ.
ಮಗು ಬಿಟ್ಟಿಲ್ಲ, ಮಗುನ್ ಕೈಲಿ ಇಟ್ಕೊಂಡು ನನ್ ಮಗ ಗಟ್ಟಿಯಾಗಿದ್ದಾನೆ, ನೀನ್ ಸತ್ರ ಸಾಯಿ ಅನ್ನೋ ತರ ಅವ್ನ್ ರಿಯಾಕ್ಷನ್ ಇತ್ತು. ನೋಡ್ದೆ ಎಷ್ಟು ಫೀಲ್ ಆಯ್ತು ಅಂದ್ರೆ ನನ್ ಬದುಕಿದ್ದು ಸತ್ಯ ಅವತ್ತು. ನಾನು ಸಿಕ್ಕಾಪಟ್ಟೆ ಬೇಜಾರಾಗಿದ್ದು ಅದೊಂದು ವಿಷಯಕ್ಕೆ. ಆಂಬ್ಯುಲೆನ್ಸ್ಗೆ ಹಾಕತ್ತಾರೆ, ಯಾರೋ ಗೊತ್ತಿಲ್ದವರೆಲ್ಲ ಆಂಬ್ಯುಲೆನ್ಸ್ಗೆ ಎತ್ತಾಕ್ತಾ ಇದಾರೆ. ಅಂದ್ರೆ ಜ್ಞಾನ ಇತ್ತು ನೋಡಿ ಅವತ್ತು, ನನ್ ಜ್ಞಾನ ಇದ್ದಿದ್ಕೆ ಇದೆಲ್ಲ ತಿಳ್ಕೊಂಡೆ ನಾನು ಏನು ಅನ್ನೋದು ನಾನು ಅವತ್ತು ಅರ್ಥ ಮಾಡ್ಕೊಂಡೆ.
ಅಂದ್ರೆ ನಿಮ್ಗೆ ಗೊತ್ತಾಯ್ತಲ್ಲ savitha ಅವ್ರೆ, ನಮ್ಮವ್ರು ಯಾರು, ನಮ್ಮವ್ರು ಅಲ್ದೇ ಇರೋರು ಯಾರು, ನಮ್ಮ ಹತ್ರ.
ಈ ವ್ಯಕ್ತಿ ಈ ವ್ಯಕ್ತಿ ಕಾರಲ್ಲಿ ತನ್ನ ಕಾರಲ್ಲಿ ತನ್ನ ಮಗುನ್ ಕೂರ್ಸ್ಕೊಂಡ್ ಬರ್ತಾರೆ. ಆಂಬ್ಯುಲೆನ್ಸ್ಗೆ ಯಾರೋ ಗೊತ್ತಿಲ್ದವರೆಲ್ಲ ತಗೊಂಡೋಗಿ ಆಂಬ್ಯುಲೆನ್ಸ್ಗೆ ಹಾಕ್ಬಿಟ್ಟು ಎತ್ಕೊಂಡು ಹೋಗ್ತಿದ್ದಾರೆ. ಅಂದ್ರೆ ನನ್ ನಾನು ಅವತ್ತೇ ಸತ್ತೋದೆ ಇವ್ರ ಪಾಲಿಗೆ. ನಾನು
ಅಂದ್ರೆ ನಿಮ್ನ ಆಂಬ್ಯುಲೆನ್ಸ್ ಅಲ್ಲಿ ಕರ್ಕೊಂಡು ಹೋಗ್ತಿದ್ರು, ನಿಮ್ ಜೊತೆಗ್ ಬರ್ಲಿಲ್ಲ ಅವರು. ಜೊತೆಗ್ ಬಂದ್ ನಿಂತ್ಕೊಂಡು ಏನ್ savitha ಹಿಂಗಾಗೋಯ್ತಲ್ಲ, ಯಾಕೆ ಹಿಂಗ್ ಮಾಡ್ಕೊಂಡೆ,
ರೋಡಲ್ಲೇ ಬಿಟ್ಟೋಗವ್ ನಾವು, ಆಂಬುಲೆನ್ಸ್ ಬರ್ತಾನ ಮೇಡಮ್ ಅವನು?
ರೋಡಲ್ಲೇ ರೋಡಲ್ಲೇ ಮುಟ್ಟಿಲ್ಲ ಮುಟ್ಲಿಲ್ಲ ಅಂದ್ರೆ ಕಣ್ಣಿಂದ ನೋಡಿದ್ರು ದೂರದಿಂದನೇ ನೋಡಿ, ದೂರದಿಂದನೇ ಅಂದ್ರೆ ಹತ್ರಕ್ ಬಂದು ಆತ ಗೊತ್ತಾಯ್ತು ಅವನಿಗೆ.
ರೋಡಲ್ಲಿ ಇನ್ನು ಆಂಬುಲೆನ್ಸ್ ಬರ್ತಾನ?
ಏನ್ ಗೊತ್ತಾ, ಮೂಗಲ್ಲಿ ಬ್ಲಡ್ ಬಂದ್ಬಿಟ್ಟಿತ್ತು ನನ್ಗೆ. ನಾನ್ ಬಿದ್ದಿರೋ ಫೋರ್ಸ್ಗೆ ಬೇರೆಯವ್ರಾಗಿದ್ರೆ ಬದುಕ್ತಾ ಇರ್ಲಿಲ್ಲ. ಆದ್ರೆ ನಾನ್ ಬದುಕಿರೋದು ಹೆಚ್ಚು. ಸಿಕ್ಕಾಪಟ್ಟೆ ದೂರ ಹೋಗ್ಬಿಟ್ಟಿದೆ. ಅವನು ಕಾರು ಹೊಡೆದಿ ಸ್ಪೀಡ್ ಹೆಂಗಿತ್ತು ಅಂದ್ರೆ ಇವತ್ತು ನೆನ್ಪಿಸ್ಕೊಂಡು ನನ್ ಕಿವಿಲಿ ಭಯ ಆಗುತ್ತೆ ನನ್ಗೆ. ಅವನು ಅಷ್ಟು ಸ್ಪೀಡಲ್ಲಿ ಬಂದು ಹೊಡೆದಿದ್ದು. ಹಿಂಗ್ ಮೇಲೆ ಆರಿದ ತಕ್ಷಣ ನಾನು ಕಣ್ ಮುಚ್ಕೊಬಿಟ್ಟೆ. ಏನಾಯ್ತು ಅಂತ ಗೊತ್ತಾಗ್ಲಿಲ್ಲ. ನೆಕ್ಸ್ಟ್ ಸೆಕೆಂಡ್ ಕಣ್ಬಿಟ್ಟು ನೋಡೋ ಅಷ್ಟ್ರಲ್ಲಿ ನಾನು ಎಷ್ಟು ರೋಲ್ ಆಗಿ ಬಿದ್ದಿದೆ ಅಂದ್ರೆ ತುಂಬಾ ದೂರ ಹೋಗ್ಬಿಟ್ಟಿದ್ದೀನಿ. ತುಂಬಾ ದೂರ ಹೋಗಿರೋದ್ರಿಂದ ಏನಾಗಿದೆ ಅಂದ್ರೆ ಮೂಗು ಇಲ್ಲಿ ಈ ಒಂದು ರೋಲಿಂಗ್ ತಲೆ ಕೊಟ್ನಲ್ಲ, ಇಲ್ಲಿಗೆ ಏಟ್ ಹೊಡ್ಬಿಡ್ತು ಸ್ವಲ್ಪ, ಆ ಇಲ್ಲಿಗೆ ಏಟ್ ಹೊಡಿತಲ್ವಾ, ಅದೇನಾಗಿದೆ ಆ ಬ್ಲಡ್ ಕಾಣಿಸಿರೋದು ಮೂಗಿಂದ ಬ್ಲಡ್ ಬಂದಿರೋ ತರ ಕಾಣಿಸಿದೆ.
ಹ್ಮ್
ಅವ್ನ್ ಅನ್ಕಂಡ ನನ್ ಗಂಡ, ಓ ಇಲ್ಲಿಗೆ ಮುಗೀತಿವಳು ಕತೆ, ಸತ್ತೋದ್ಲು, ಹಿಂಗ್ ಮುಟ್ಟಿದ್ರೆ ಏನು ಯೂಸು, ಅವಳು ಗೊತ್ತಾಗಿರಲ್ಲ ನಾನು ಬಂದಿದ್ದೀನ ಹತ್ರ ಇಲ್ಲ ಅಂತ ಗೊತ್ತಾಗಿರಲ್ಲ ಅನ್ನೋ ತರ ಫೀಲಿಂಗ್ ಅಲ್ಲಿ ಇದ್ನೋ ಏನೋ ಗೊತ್ತಿಲ್ಲ ನನ್ ಗಂಡ.
ಹೋದ್ಲಿ ಅವಳು.
ಹಾ ಹಾ
ಆ ಬಟ್ ಅದಾದ್ಮೇಲೆ ಒಬ್ರು ಡಾಕ್ಟ್ರು ನೋಡಿ, ಅವರು ರೋಡಲ್ಲಿ ಹೋಗ್ತಿರೋರೆಲ್ಲ ಸಿಕ್ಕಾಪಟ್ಟೆ ಜನ ಬಂದ್ಬಿಟ್ರು ನನ್ನ ನೋಡೋದಕ್ಕೆ. ಬಂದ್ರು, ನಾಡಿಯೆಲ್ಲ ಹಿಡಿದು ನೋಡಿದ್ರು, ಬದುಕಿದ್ದಾರೆ ಅಂತ ಕನ್ಫರ್ಮ್ ಮಾಡಿದ್ರು. ಆ ವ್ಯಕ್ತಿ ನೋಡಿ ಬದುಕಿದಾಳ ಇಲ್ವಾ ಅಂತ ಡಾಕ್ಟರ್ ಹೇಳ್ತಾ ಇದ್ರು, ಬಂದು ಕನ್ಫರ್ಮ್ ಮಾಡ್ಕೊಳಕ್ ಬಂದಿಲ್ಲ. ಇಲ್ಲ ಯಾವ ಗಾಡಿ ಗುರಿತು ಏನ್ ಕತೆ ವಿಚಾರ್ಸೋಣ, ಎಂಥದೂ ಇಲ್ಲ, ಸುಮ್ಮನೆ ಆರಾಮಾಗಿದ್ದಿದ್ದು. ಇವತ್ತು ಅಷ್ಟೇ ಆರಾಮಾಗಿದ್ದಾರೆ. ನಾನು ಬೀದಿಲಿ ಬಿದ್ದಿದ್ದೀನಿ, ಒಂದು ದಿನ ನನ್ನ ಹೆಂಡತಿ ಹಿಂಗಾಗಿದ್ದಾಳೆ, ಒಂದಿಷ್ಟು ಫೀಲಿಂಗ್ ಇಲ್ಲ. ನಾನು ರೂಮಲ್ಲಿ ಕೂಡಾಕ್ಬಿಡ್ತಿದ್ರು. ನಾನು ಡಿಪ್ರೆಷನಲ್ಲಿ ಇರೋ ಟೈಮಲ್ಲಿ ಹಾಸ್ಪಿಟ್ಲಿಂದ ಕರ್ಕೊಂಬಂದ್ರಲ್ಲ, ಈ ವ್ಯಕ್ತಿ ಏನು ಬಟ್ಟೆ ಹಾಕೊಳ್ಳೋದು, ಸೆಂಟು ಇದು, ಅಲ್ಲೋಗೋದು ಇಲ್ಲಿ ಬರೋದು, ಯಾವ ವ್ಯಕ್ತಿಗಾದ್ರು ಒಂದಿಷ್ಟಾರು ಯೋಚನೆ ಇರುತ್ತಲ್ಲ. ನಮ್ಮ ಮನೆ ಮನುಷ್ಯರು ಒಬ್ರು ಹಿಂಗಾಗ್ಬಿಟ್ರು ಪಾಪ, ಅವ್ರ ಅವ್ರು ಅವ್ರ ಕಷ್ಟದಲ್ಲಿ ಅವ್ರು ಇದ್ದಾರೆ, ಅವ್ರನ್ನ ಅಲ್ಲಿ ಕರ್ಕೊಂಡು ಹೋಗೋಣ ಇಲ್ಲಿ ಕರ್ಕೊಂಡು ಹೋಗೋಣ, ಒಂಚೂರು ಏನಾದ್ರೂ ಮಾಡೋಣ.
ಮನೆ ಮನೆ ಮನುಷ್ಯರು ಬಿಟ್ಬಿಡಿ, ನನ್ ಸ್ವಂತ ಹೆಂಡ್ತಿ ಹಿಂಗ ಆಗ್ಬಿಟ್ಲಲ್ಲ, ಆ ಕೊರ್ಗು ಆ ಕೊರ್ಗು ಬರ್ಲಿಲ್ಲ ಬರ್ಲಿಲ್ಲ ಅವ್ರಿಗೆ.
ಈ ಇವತ್ತು ಬಂದಿಲ್ಲ ಅವ್ರಿಗೆ
ಸ್ವಂತ ಹೆಂಡ್ತಿ, ನನ್ ಸ್ವಂತ ಹೆಂಡ್ತಿ, ನಾನ್ ಮದ್ವೆ ಆಗಿದ್ದ ಹೆಂಡ್ತಿ,
ಇದುವರೆಗೂ.
ಹೆಂಡ್ತಿ ಅಂತ ಬಾಯಲ್ಲೇ ಬಂದಿಲ್ಲ, ಹೆಂಡ್ತಿ ಅಂತ ಒಂದಿನ ಬಾಯಲ್ಲಿ ಬಂದಿಲ್ಲ.
ನಾನ್ ತಾಳಿ ಕಟ್ಟಿದ ಹೆಂಡ್ತಿ.
ಅವ್ರ ಫ್ಯಾಮಿಲಿ ಯಾರೇ ಜಗಳ ಮಾಡಿದ್ರು ಇವಳು ನನ್ನ ಹೆಂಡ್ತಿ ಅಂತ ಬಾಯಲ್ಲಿ ಒಂದಿನ ಬರ್ಲಿ. ಅವ್ರ ಫ್ಯಾಮಿಲಿ ಚಿಕ್ಕ ಮಕ್ಳು ನಿಂತ್ಕೊಂಡು ನೀನ್ ಯಾವಳೆ ಅಂತ ಬೈದ್ರು ಆ ಮುಂದೆ ನಿಂತ್ಕೊಂಡು ಅವ್ರ ಅಣ್ಣನ ಮಕ್ಳ ಪರನೇ ನಿಲ್ತಿದ್ದ ಆ ವ್ಯಕ್ತಿ ಬಿಟ್ರೆ, ಇವಳು ನನ್ನ ಹೆಂಡ್ತಿ ನಾಲ್ಕು ವರ್ಷ ಇದ್ದು ನಮ್ಮ ಅಮ್ಮನ್ ನೋಡ್ಕೊಂಡಿರೋಳು, ಅವ್ರ ಅಣ್ಣನ ಮಕ್ಳನ್ನೆಲ್ಲ ತಂದು ತಂದು ಮನೇಲಿ ಕೂಡಾಕೊಳ್ಳೋದು.
ಹ್ಮ್ ಹ್ಮ್ ಹ್ಮ್
ನಾನು ಅವ್ರಿಗೆಲ್ಲ ಅಡ್ಗೆ ಮಾಡಿಕ್ಕೆ ಎಲ್ಲ ಸೇವೆ ಮಾಡಿದೀನಿ. ಆದ್ರೆ ಮೂರು ವರ್ಷ ಬಿದ್ದಿದ್ದು ನಾನು ಯಾರಿಂದ ಬಿದ್ದೆ?
ಹ್ಮ್
ನಾನು ಯಾರಿಂದ ಬೆಡ್ ಮೇಲೆ ಬಿದ್ದಿದ್ದು?
ಅವ್ರ ತಮ್ಮ
ಹಾ, ಅವ್ರು ಮಾಡಿರೋದ್ರಿಂದ ಬಿದ್ದೆ, ಅವರೇ ಮಾಡ್ತಾ ಇದ್ದಾರೆ.
ತಮ್ಮನಿಂದನಾ ಅಥವಾ ಯಾರು ಯಾರಿಂದ ಬಿದ್ದಿದ್ದು? ಅವ್ರ ತಮ್ಮನಿಂದಾನೇ ಅಲ್ವಾ?
ಅವ್ರ ಅಣ್ಣನ ಮಗ.
ಅವ್ರ ಅಣ್ಣನ ಮಗನಿಂದ. ಹ, ಅವ್ರೆಲ್ಲ ಚೆನ್ನಾಗಿ ನೋಡ್ಕೋತಿದ್ರಲ್ಲ ನೀವು.
ಹ್ಮ್ ಹ್ಮ್ ಅವನ್ನೆಲ್ಲ ನೋಡ್ಕೊಳ್ಳೋದಾಳಾಗ್ ಹೋಗ್ಲಿ, ನನ್ ಗಂಡನೇ ಸರಿಗಿಲ್ಲ ಅಂದ್ರೆ ಬೇರೆಯವ್ರು ಹೆಂಗ್ ಮರ್ಯಾದೆ ಕೊಡ್ತಾರೆ ನನ್ಗೆ? ಮರ್ಯಾದೆ ಕೊಡ್ತಾರ?
ಗಂಡನೇ ಮರ್ಯಾದೆ ಕೊಡ್ಲಿಲ್ಲ ಅಂದಾಗ ಇನ್ನ ಸಂಬಂಧಿಕರು, ದೊಡ್ಡಪ್ಪನ್ ಚಿಕ್ಕಪ್ಪನ್ ಮಕ್ಳು ಅವ್ರ ಹೆಂಗ್ ಮರ್ಯಾದೆ ಕೊಡ್ತಾರ? ಅವ್ರ ಹೆಂಗೆ ರೆಸ್ಪೆಕ್ಟ್ ಮಾಡ್ತಾರೆ?
ಯಾರು ಮರ್ಯಾದೆ ಲಾಸ್ಟಿಗೂ ಕೊಡ್ಲಿಲ್ಲ.
ಅಯ್ಯ ಅಕ್ಕ, ಬಿಟ್ಟಾಕ್ರಿ ಅಕ್ಕ ವಯ್ಯನ್ ಬಗ್ಗೆ.
ಇವತ್ತು ಅಷ್ಟೇ, ಇವತ್ತು ಅಷ್ಟೇ ಒಂದಿನ ಆದ್ರೂ ಬಾಯಲ್ಲಿ ನನ್ನ ಹೆಂಡತಿ ಇವಳು ಇಷ್ಟು ವರ್ಷ ನನ್ನ ಜೊತೆಗಿದ್ಲು, ನನ್ನ ಮಗುಗೆ ತಾಯಿ ಆಗಿದ್ದಾಳೆ, ಇಲ್ಲ ನನಗಿಷ್ಟೆಲ್ಲ ಸೇವೆ ಮಾಡಿದ್ದಾಳೆ, ಒಂದು ಶೂ ಹಿಂದಿಡ್ದು ಒಗ್ದು ಎಲ್ಲ ಪ್ರತಿಯೊಂದು ಮಾಡೋದು ಏನಕ್ಕೆ? ಗಂಡದಿ ನಮ್ ಜೊತೆ ಚೆನ್ನಾಗಿರ್ಲಿ
ಹೌದು.
ಹೌದು,
ಅಲ್ವಾ, ನಮ್ಗೂ ಒಂದ್ ಒಳ್ಳೆ ಲೈಫ್ ಇರ್ಲಿ. ನಾವೇನು ಇವಾಗ ಗಂಡನ್ ಮದ್ವೆ ಆದ್ಮೇಲೆ ಬೇರೆಯವ್ರ ಜೊತೆ ಚೆನ್ನಾಗಿರಕ್ಕಾಗತ್ತಾ?
ಹಾ ಹೌದು.
ಗಂಡ ಒಬ್ಬ ಸರಿಗಿರ್ಬೇಕು ತಾನೆ.
ಅವಯ್ಯ ಏನ್ ಕೆಲ್ಸಕ್ಕೆ ಹೋಗ್ತಿದ್ದ?
ಕೆಲ್ಸ ಎಲ್ಲ ಚೆನ್ನಾಗ್ ಮಾಡ್ತಾರೆ, ಮಾಡೋದೆಲ್ಲ ಇಲ್ಲ.
ಹ್ಮ್ ಹ್ಮ್
ಕೆಲ್ಸ ಚೆನ್ನಾಗಿದೆ, ಕೈಯಲ್ಲಿ ದುಡ್ಡಿದೆ, ಕೈಯಲ್ಲಿ ಲಕ್ಷ್ಮಿ ಇದ್ದಾಳೆ, ಮನೆ ಇದೆ, ವೆಲ್ ಸೆಟಲ್ಡ್ ಅಂದ್ರೂನು ಹೆಂಡತಿ ನೋಡ್ಕೊಳಕ್ ಕಷ್ಟ.
ಬ ಹ್ಮ್
ಕಷ್ಟ ನೋಡ್ರಿ.
ಕಷ್ಟ ಏನು
ಏನೋ ಇಲ್ಲ ಬೀದಿ ಬಿಕಾರಿ ಅಪ್ಪ, ನಾವು ಏನೋ ಇಲ್ಲ ಅನ್ನೋದ ಅಂತವ್ರೇನೆ ನೋಡ್ಕಂತಾರೆ ಹೆಂಡ್ತಿನ ಹೆಗಲ್ ಮೇಲೆ.
ಅಲ್ಲ ಗಂಗಮ್ಮ, ಗಂಗಮ್ಮ ಅವ್ರೆ, ಈಗ ಎಲ್ಲ ಚೆನ್ನಾಗಿದ್ರೆ ಮಾತ್ರ ಹೆಂಡ್ತಿನಾ?
ಹಾ ಹಾ
ಕರ್ಕೊಂಡ್ ಬಂದ್ಮೇಲೆ ಅವಳು ನಿನ್ ಜವಾಬ್ದಾರಿ, ಜವಾಬ್ದಾರಿಯಿಂದ ಇಟ್ಕೋಬೇಕಾಗಿರೋದು, ನೀನ್ ಸಾಕೋಬೇಕಾಗಿರೋದು ಅದು ಅವ್ರ ಜವಾಬ್ದಾರಿ, ಆಯ್ತಾ?
ಹೌದು ಹೌದು.
ಈಗ ನೀನ್ ಕಾಲ್ ಹಿಂಗಾಗೋಯ್ತು ಅಂತ ನೀನ್ ನಡ್ ರೋಡಲ್ಲಿ ಬಿಟ್ಬಿಟ್ರೆ, ಹಂಗಾದ್ರೆ ಇವಾಗ ಹೆಂಡ್ತಿ ಮದ್ವೆ ಮಾಡ್ಕೊಟ್ಟಾಗ್ಲೇ ಮಗ್ಳನ್ನ ಮನೆಯಿಂದ ಕಳ್ಸ್ಬಿಟ್ಟಿರ್ತಾರೆ.
ಹ್ಮ್ ಹೌದು, ನಿನ್ ಜವಾಬ್ದಾರಿ ಅಪ್ಪ.
ಗಂಡನ್ ಮನೆ ಅಂದ್ರೆ ಹೆಂಡ್ತಿ ಅಂದ್ರೆ ಹೆಣ್ಮಗ್ಳು ಇವ್ರ ಮನೆ ಕಡೆಯವರು ಅಷ್ಟು ಯಾರು ಸಪೋರ್ಟಿವ್ ಆಗಿ ನಿಂತ್ಕೊಳ್ಳಲ್ಲ. ಇನ್ ಸಪೋರ್ಟಿವ್ ಆಗಿ ಯಾರು?
ಹ್ಮ್
ಗಂಡನ್ ಮನೆ ಕಡೆಯವರು. ಅವ್ರಾದ್ರೂ ನಿಂತ್ಕೊಂಡ್ ನೋಡ್ಬೇಕು ತಾನೆ ಅಲ್ವಾ?
ಹೌದು.
ಚೆನ್ನಾಗ್ ಅದ್ ಕೈಯಲ್ಲಿ ಹಣ ಹಣಕಾಸಿದ್ದು, ದುಡ್ಡಿದ್ದು, ಎಲ್ಲ ಇದ್ದು, ವೆಲ್ ಸೆಟಲ್ಡ್ ಇದ್ದು, ಹಿಂಗ್ರೆ ಅವ್ರ ನಡು ರೋಡಲ್ಲಿ ಬಿಟ್ಬಿಟ್ರೆ ಇವ್ರಿಗೆ ಏನ್ ಮಾಡ್ಬೇಕು?
ಹ್ಮ್
ಎಲ್ಲಿ ಹೋಗ್ಬೇಕು?
ಹಾ ನೋಡ್ರಿ.
ಇವಾಗ ಅವ್ರ ಹಂಗ್ ಬಿಟ್ಟಿರೋದಕ್ಕೆ ಇವಾಗ ಇವ್ರು ಇಷ್ಟು ಸ್ವಾಭಿಮಾನವಾಗಿ ದುಡ್ಕೊಂಡು ಇವ್ರು ಒಬ್ರೇ ಇದ್ದಾರೆ.
ಹ್ಮ್ ಹೌದು ಹೌದು ಇಲ್ಲ ಮೇಡಮ್, ಆ ವಯ್ಯ ಕಲ್ಸ್ಕೊಟ್ರದು.
ಅದೇ ಅವ್ರ ಜೊತೆಗ್ ನಿಂತಿದ್ರೆ ಇವ್ರ ಹಿಂಗಿರ್ತಿದ್ರ? ನನ್ ಗಂಡ ಇದಾನಪ್ಪ ಅಂತೇಳಿ ಒಂದ್ ಖುಷಿ ಖುಷಿಯಿಂದ ನಗ್ನಗಾಡ್ಕೊಂಡು ಆದ್ರೂ ಇರ್ತಿದ್ರ. ಈಗ ಮನ್ಸಲ್ಲಿ ಎಷ್ಟು ನೋವಿದೆ, ಎಷ್ಟು ವರ್ಷದಿಂದ ನೀವು ನೋವು ತಿಂತಿದ್ದೀರಾ?
ಹೌದು,
ಆಲ್ಮೋಸ್ಟ್ ಒಂದ್ ನಾ ಎರಡ್ ನಾಲ್ಕು ವರ್ಷದಿಂದ ನೋವು ತಿಂತಿದ್ದೀರಲ್ವಾ ನೀವು? ಒಂದ್ ನಾಲ್ಕು ವರ್ಷದಿಂದ ಮನ್ಸಲ್ಲಿ ಆ ನೋವು ಇಟ್ಕೊಂಡು ಬದುಕೋದಿದೆಯಲ್ಲ, ಎಷ್ಟ್ ಕಷ್ಟ ಅನ್ಸತ್ತೆ ಅಲ್ಲ?
ಕರೆಕ್ಟ್ ಕರೆಕ್ಟ್, ತುಂಬಾ ಕಷ್ಟ ಮೇಡಮ್.
ನಿಮ್ಮ ಹಸ್ಬೆಂಡ್ ಅವ್ರಿಗೆ ನಿಜವಾಗ್ಲೂ ಕರುಣೆನೇ ಇಲ್ಲ ಅನ್ಸತ್ತೆ,
ಅವ್ನ್
ಅವ್ರು ಇಲ್ಲ, ಒಂದ್ ಕಡೆ
ದೇವ್ರಾಣೆಗೂ.
ಮನುಷ್ಯರೇ ಅಲ್ಲ ಮೇಡಮ್, ದೇವ್ರ.
ಒಂದ್ ಕಡೆ ಅವ್ರಿಗೆ thanks ಹೇಳ್ಬೇಕು ಬಿಡಿ. ಯಾಕಂದ್ರೆ ಅವ್ರು ಆ ಥರ ಮಾಡಿದ್ಕೆ ನಾನು ಇಂಡಿಪೆಂಡೆಂಟ್ ಲೈಫ್ನ ಕಲ್ತ್ಕೊಂಡೆ. ನಾಳೆ ಇರ್ತೀನೋ ಇಲ್ವೋ, ನಾಳೆ ಸಪೋರ್ಟಿಗೆ ಯಾರು ಬರ್ತಾರೋ ಇಲ್ವೋ ಅದು ನನ್ಗೆ ಬೇಕಾಗಿಲ್ಲ. ಬಟ್ ಇವತ್ತು ಒಂದು ಖುಷಿಯಾಗಿರೋ ಲೈಫ್ ಮಾಡ್ತಾ ಇದ್ದೀನಿ.
ಹ್ಮ್
ಎಷ್ಟೆಲ್ಲ ನೋವು ಕೊಟ್ರಲ್ಲ, ಇವತ್ತು ಅವರಿಂದ ದೂರ ಇರೋದಕ್ಕೆ ನಾನು ನೆಮ್ಮದಿ ಆಗಿದ್ದೀನಿ.
ಈಗ ಕೈ ಗಾಯ ಆದ್ಮೇಲೆ ನೀವು ಹಾಸ್ಪಿಟಲ್ ಇದ್ರಿ, ಆಮೇಲೆ ಡಿಸ್ಚಾರ್ಜ್ ಆದ್ರಿ, ಮನೆಗ್ ಕರ್ಕೊಂಡು ಹೋದ್ರ ಅಥವಾ ಎಲ್ಲಿಗೆ ಕರ್ಕೊಂಡು ಹೋದ್ರಿ ನಿಮ್ಮ? ಎಲ್ಲಿಗೆ ಹೋದ್ರಿ ನೀವು?
ಅಲ್ಲೇ ಹೇಳ್ಬಿಟ್ರು ನನ್ಗೆ, ಒಂದ್ ಮಾತು ಹೇಳಿದ್ರು. ಏನಂತ ಅಂದ್ರೆ, ಕಾಲಾಗ್ತಿರ್ಲಿಲ್ಲ ಎಷ್ಟು ದಿನ, ಇವಾಗ ಕೈ ಆಗ್ತಿಲ್ಲ, ನೀನ್ ಇದ್ರು ಸತ್ತಿರೋ ತರ, ನಿನ್ ನಿನ್ಗೆ ನಿನ್ನಿಂದ ಯಾರಿಗ್ ಯೂಸು ಅಂತ.
ಏನು ಈ ಕೈ ಕೈ ಫ್ರಾಕ್ಚರ್ ಆದ್ಮೇಲೆ ಬೆಡ್ಡಲ್ಲಿ ಇರ್ಬೇಕಾದ್ರೆ ನಿನಗ್ ಕಾಲಾಗ್ತಿರ್ಲಿಲ್ಲ ಮೊದ್ಲು, ಇವಾಗ ಕೈಯೂ ಆಗ್ತಿಲ್ಲ, ನಿನ್ನಿಂದ ಯಾರಿಗ್ ಪ್ರಯೋಜನ, ನೀನ್ ನಮ್ಮ ಮನೆಗ್ ಯಾಕೆ ಬರಬೇಕು ಅಂತ,
ಹ್ಮ್ ಬರ್ಬೇಕು ಅನ್ನೋದ್ಕಿಂತ ನೀನ್ ಯಾಕೆ ಬದುಕಿದ್ಯಾ ಅನ್ನೋ ತರ ಪ್ರಶ್ನೆ ಇತ್ತು.
ಯಾಕೆ ಬದುಕಿದ್ಯಾ?
ಯಾಕೆ ಬದುಕಿದ್ಯಾ, ಯಾರಿಗ್ ಯೂಸು ನಿನ್ನಿಂದ? ಮತ್ ಹಿಂಗಂದಾದ್ಮೇಲೆ ಒಬ್ಬ ವ್ಯಕ್ತಿ ಹಂಗಂದಾದ್ಮೇಲೆ ನಾಯಿ ಮ ನಾವೇನ್ ನಾಯಿ ಬಿದ್ರೋರ? ಇವಾಗ ನಾಯಿ ಆದ್ರೆ ಬಿಡು, ಅದು ಮಾತು ಬರಲ್ಲ, ಕತೆ ಬರಲ್ಲ, ಯಾರೋ ಊಟ ಹಾಕ್ತಾರ, ಅವ್ರ ಮನೇಲಿ ಇರುತ್ತೆ. ಈಗ ಮನುಷ್ಯ ನಾನು, ನನಗೂ ಭಾವನೆಗಳಿರುತ್ತಲ್ವಾ. ಇಷ್ಟ ದಿನ ಅನ್ಸ್ಕೊಂಡ್ ಆಡ್ಸ್ಕೊಂಡ್ ಸಾಕಾಗಿದೆ, ನಾಲ್ಕು ವರ್ಷ ಅವನ ಜೊತೆ ಎಣಗಿ ಎಣಗಿ ಅಪ್ಪ ಸಾಕಪ್ಪ ತಗಿ, ಇನ್ ಬೀದಿ ಹೆಣ ಆದ್ರೂ ಪರವಾಗಿಲ್ಲ, ನಾನು ಮನೆಗೆ ಹೋಗ್ಬಾರ್ದು ಅಂತ ಅಲ್ಲಿಗೆ ಡಿಸೈಡ್ ಮಾಡ್ಕೊಂಡು ನೋಡಿ ಎಂಥ ಪರಿಸ್ಥಿತಿಲಿ ನಾನು ಹೋಗ್ಬಾರ್ದು ಅಂತ ಅನ್ಸಿದೆ ನೋಡಿ. ಈಗ ನಾರ್ಮಲ್ ಆಗಿರೋರಾದ್ರೆ ಕಾಲ ಕೈ ಚೆನ್ನಾಗಿರುತ್ತೆ ಬಿಡು, ಎತ್ತಾಗ ಹೋದ್ರೆ ಬದುಕತ್ತಾರ ಅವರು. ಆದ್ರೆ ನಾನು ಕಾಲ್ ಸ್ವಾಧೀನ ಇಲ್ಲ, ಕೈ ಮುರಿದಿದೆ, ಈ ಪರಿಸ್ಥಿತಿಲಿ ನನ್ಗೆ ಅಲ್ಲಿ ಇರಬಾರ್ದು ಅನ್ಸಿದೆ ಅಂದ್ರೆ ನನಗೆ ಎಷ್ಟು ನೋವು ಮಾಡಿರ್ಬೇಕು ಇವರೆಲ್ಲ ಸೇರ್ಕೊಂಡು.
ಆಮೇಲೆ ಎಲ್ಲೋದ್ರಿ ನೀವು?
ಮೂರು ತಿಂಗಳು ಹಾಸ್ಪಿಟ್ಲಲ್ಲಿ ಇದ್ದೆ, ಹದಿನೈದು ದಿನ ಆಪ್ರೇಷನ್ ಆಗಿರೋ ಅಂತ ರಾಜರಾಜೇಶ್ವರಿ ಹಾಸ್ಪಿಟ್ಲು. ಅದಾದ್ಮೇಲೆ ಇನ್ನೊಬ್ರು ರಿಕ್ವೆಸ್ಟ್ ಮಾಡ್ಕೊಂಡು ಜಯಚಾಮರಾಜೇಂದ್ರ ಅಂತ ಆಯುರ್ವೇದಿಕ್ ಆಯುರ್ವೇದಿಕ್ ಹಾಸ್ಪಿಟ್ಲ್ ಇದೆಯಲ್ಲ ಮೆಜೆಸ್ಟಿಕ್ಕು, ಅಲ್ಲಿ ಅಡ್ಮಿಷನ್ ಆಗ್ತೀನಿ. ಅಲ್ಲಾದ್ಮೇಲೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ನನ್ನ ಜೊತೆ ದುಡ್ಡು ಕೊಡ್ತೀನಿ ನೋಡ್ಕೊಳ್ಳಿ ಅಂತ ಹೇಳಿ ಫ್ಯಾಮಿಲಿಯವ್ರನ್ನ ಒಬ್ರು ಕರ್ಕೊಂಡು ಹೋಗಿದ್ನಲ್ಲ, ಹೇಳ್ದೆ ಕೇಳ್ದೆ ಒಂದೇ ತಿಂಗಳಿಗೆ ಬ್ಯಾಗ್ ಎತ್ಕೊಂಡು ಹೋಗ್ಬಿಡ್ತಾರೆ ಅವ್ರ.
ಹ್ಮ್ ಹ್ಮ್
ಅಲ್ಲೇನು ಮಾಡ್ಬೇಕು ನಾನು? ಮಲಗಿ ಮಲಗಿ ಚಿಕ್ಕ ಬೆಡ್ಡು, ಆ ಚಿಕ್ಕ ಬೆಡ್ಡಲ್ಲಿ ಹಿಂದೆ ಎಲ್ಲ ಗಾಯ
ಏನಂದ್ರೆ ಬೆಡ್ ಬಾಕ್ಸ್ ಹಾ, ಹಿಪ್ಪಲ್ಲಿ ಹಾ
ಫುಲ್ಲು ಹಿಪ್ಪು ಹಿಪ್ಪಲ್ಲಿ ಹಿಪ್ಪು ಸೊಂಟ ಎಲ್ಲಿ ಸೆನ್ಸ್ ಇಲ್ವೋ ಅಲ್ಲಾಗ್ಬಿಟ್ಟಿದೆ ಗಾಯ.
ಗಾಯ ಅದ್ ನಿಮ್ಗೆ ಆಗಿರೋದು ಗೊತ್ತಾಗ್ತಿಲ್ಲ.
ಆಗಿರೋದು ಗೊತ್ತಾಗ್ತಿಲ್ಲ. ಗೊತ್ತಾಗಂಗಿದ್ರೆ ಗಾಯ ವಾಸಿ ಆಗ್ತವೆ,
ಪ್ರಗ್ ಅದು ಆಗಿರೋ ಗಾಯ ಆದ್ರೆ ಪ್ರಜ್ಞೆ ಇಲ್ಲ.
ಆಗಿರೋದ್ ಗೊತ್ತಾಗಲ್ಲ, ಗೊತ್ತಾಗ್ತಾ ಇಲ್ಲ. ಅಲ್ಲಿ ಕೈಯಿಂದ ಟಚ್ ಮಾಡ್ಕೊಂಡು ನೋಡ್ಕೋಬೇಕು ಗಾಯ ಇದೆಯಾ ಅಂತ.